ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಮೊದಲನೇ ಸಾರಿ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿರಿ, ಅಲ್ಲಿ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ವಿಡಿಯೋಗಳನ್ನು ಸ್ಕಿಪ್ ಮಾಡಲಾರ್ದೆ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ಗುರುವಾರದ ಜಯಂತಿ ಐತಿ, ಅಂದರೆ ದತ್ತಾತ್ರೇಯ ಜಯಂತಿ ಐತಿ ಗುರುವಾರ ದಿನ. ಆಮೇಲೆ ಹುಣ್ಣಿಮೆನೂ ಐತಲ್ಲ, ಹಾಗಾಗಿ ರಾಯರ ಪೂಜೆ ಮಾಡೀನಿ. ತುಳಸಿ ಮಾಲೆ ಹಾಕೀನಿ. ಹೂಗಳು ಇರಲಿಲ್ಲ, ಸೇವಂತಿ ಹೂವು ಹಾಕಬೇಕಂತ ರಾಯರಿಗೆ. ಸೇವಂತಿ ಹೂವು ಅಂತೂ ಸಿಗಲ್ಲ, ಯಾವ ಹೂವೂ ಸಿಗಲ್ಲ ನಮ್ಮಲ್ಲಿ. ಮನೆ ಮುಂದೆ ಒಂದು ನಾಲ್ಕು ಬಿಳಿ ಹೂವು ಇದ್ದು, ಆಮೇಲೆ ಗುರುವಾರ ಲಕ್ಷ್ಮೀ ಪೂಜೆ ಬೇರೆ ಇತ್ತು. ಮಾರ್ಗಶಿರ ಮಾಸದಲ್ಲಿ ಪೂಜೆ ಮಾಡ್ತೀವಿ. ನಾನು ಏಳೆಂಟು ವರ್ಷದಿಂದ ಮಾಡ್ಲಾತೀನಿ, ಹಾಗಾಗಿ ಆದಷ್ಟು ಪೂಜೆ ಮಾಡಿದೆ. ರಾಯರಿಗೆ ತುಪ್ಪದ ದೀಪ ಹಚ್ಚೀನಿ. ಅಂದರೆ ಮೀಸಲು ತುಪ್ಪ ಐತಿದು, ಹಾಲು ಮೀಸಲು ಹಿಡಿದು ಬೆಣ್ಣೆ ಮಾಡಿ ಅದರಿಂದ ತುಪ್ಪ ತೆಗೆದು ಆ ತುಪ್ಪದಿಂದ ದೀಪ ಹಚ್ಚೀನಿ. ಹನ್ನೊಂದು ದೀಪ ಅದಾವು. ಬೇಡ್ಕೊಂಡಿದ್ದೆ ನಾನು ರಾಯರ ಹತ್ರ, ಒಂದು ಹರಕೆ ಇತ್ತು, ಅದು ಮುಗೀತು, ಹರಕೆ ತೀರ್ತು ನಂದು. ಹಾಗಾಗಿ ತುಪ್ಪದ ದೀಪ ಹಚ್ಚೀನಿ. ಆಮೇಲೆ ಲಕ್ಷ್ಮೀ ಪೂಜೆನೂ ಮುಗೀತು. ಸಂಜೆ ಮುಂದೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ಮಕ್ಕಳು ಮಾಡಿಸ್ಕೊಡಂಗಿಲ್ಲ. ಹಾಗೆ ಜಳಕ ಮಾಡಿದ ತಕ್ಷಣ ಜಲ್ದಿನೇ ಮಾಡಿಬಿಟ್ಟೆ. ಆರು ಗಂಟೆ ಅದಾಗಿತ್ತು. ಪೂಜೆ ಅದು ಮುಗಿಸೋದ್ರೊಳಗೆ ಎಂಟು ಗಂಟೆ ಆಗೋಯಿತು. ಈ ರೀತಿಯಾಗಿ ಪೂಜೆ ಮಾಡಿ ನೋಡಿರಿ, ಸಿಂಪಲ್ಲಾಗಿ, ಭಾಳ ಗ್ರ್ಯಾಂಡಾಗೇನಿಲ್ಲ. ಆಮೇಲೆ ಲಕ್ಷ್ಮಿಗೆ ಹಸಿರು ಬಳೆ ಮತ್ತು ಕೆಂಪು ಬಳೆ, ಹವಳ ಮುತ್ತ ಅವೇನೋ ಅಂತಾರಲ್ಲ, ಅವೆಲ್ಲ ಆನ್ಲೈನ್ದಲ್ಲಿ ತರಿಸಿದೆ. ಇದು ಬೀಜ ಐತೆ ನೋಡಿರಿ, ಕಮಲದ ಹೂವಿನ ಬೀಜ ಅಂತ ಏನೋ ಅಂತಾರೆ, ಕಮಲದ್ದೇ ಇರ್ಬೋದು. ಆಮೇಲೆ ಇನ್ನೊಂದು ಇದು ವೈಟ್ ಕಲರ್ದು ಏನಂತ ಗೊತ್ತಾಗಲಿಲ್ಲ. ಶಂಖ ಬೇರೆ ಒಂದು ಪಾಕೆಟ್ ಇತ್ತು, ಅದು ಮಿಸ್ ಆಯಿತು ಇಡೋಕೆ, ಎಲ್ಲಿ ಇಟ್ಟನೆ ಅಂತ ಸಿಗಲಿಲ್ಲ. ಬರೀ ಇವಿಷ್ಟೇ ಇಟ್ಟೀನಿ, ಹಸಿರು ಬಳೆ ಮತ್ತು ಕೆಂಪು ಬಳೆ. ಗುಲ್ಗಂಜಿ ಅದಾವೆ ನೋಡಿರಿ. ಗುಲ್ಗಂಜಿ ಇಲ್ಲಿ ನಮ್ಮೂರಾಗೂ ಸಿಗ್ತಾವು, ಅದ್ರ ಗಿಡದಾಗ ಇರ್ತಾವೆ, ಯಾವ ಅಂಗಡಿಯಲ್ಲಿ ಸಿಗಲ್ಲ. ಅದೆಲ್ಲ ಗಿಡ ಹುಡ್ಕಾಡ್ಕೊಂಡು ಹೋಗಿ ಎಲ್ಲಿ ತರ್ಬೇಕಂತೇಳಿ ಸುಮ್ಮನೆ ಒಂದು ಸೆಟ್ಟು ಪೂರ್ತಿನೇ ತರಿಸ್ಬಿಟ್ಟಿನಿ ಎಲ್ಲನೂ. ಮಕ್ಕಳಲ್ಲಿ ಡೀಪ್ ಡಿಸ್ಕಷನ್ ನಡೆದೈತಿ, ಓದೋದು ಬರೆಯೋದು ಹಾಗೆ ಆಡೋದು. ಪೂಜೆಗೆ ಸಜ್ಜಕ ಮಾಡ್ಬೇಕಂತೇಳಿ ಸಜ್ಜಕ ಮಾಡ್ಲಿಕ್ಕೆ ಇಟ್ಟೀನಿ ಇಲ್ಲಿ ಗ್ಯಾಸ್ ಮೇಲೆ. ಬೆಲ್ಲ ಹಾಕಿ ರವೆ ಹಾಕೀನಿ, ನೈವೇದ್ಯ ಇಟ್ಟು ದೇವ್ರಿಗೆ ತೋರಿಸ್ಬೇಕು. ಕೆಲವೊಂದು ಸಾರಿ ವಾರಗಳು ಐದು ಬರ್ತಾವೆ, ಒಂದು ಕೆಲವೊಂದು ಸಾರಿ ನಾಲ್ಕು ಬರ್ತಾವೆ. ಈ ತಿಂಗಳಲ್ಲಿ ನಾಲ್ಕು ಬಂದವು ಡಿಸೆಂಬರ್ನಲ್ಲಿ, ಹಾಗಾಗಿ ನಾಲ್ಕು ವಾರ ಅಷ್ಟೇ ಮಾಡ್ತೀವಿ. ಈಗ ಒಂದು ವಾರ ಕಳೆದೈತಿ, ಎರಡನೇ ಗುರುವಾರ ಇದು ನಾನು ಪೂಜೆ ಮಾಡತ್ತಿದ್ದು ಮಾರ್ಗಶಿರ ಮಾಸದ್ದು. ಈಗ ಹುಣ್ಣಿಮೆ ಐತಲ್ರಿ, ಒಂದು ಸ್ವಲ್ಪ ದೇವ್ರಿಗೆ ಹೋಗಿ ಬರ್ಬೇಕಂತ ಹೇಳಿ, ಅಂದರೆ ರಾ ಮಠಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಎಲ್ಲಂದ್ರೆ ಗೊಳಸಾರ್ ಮಠಕ್ಕೆ. ನಮ್ಮ ಅಭಿ ಹೋಗಮ್ ಹೋಗಮಂತ ಭಾಳ ಹಠ ಮಾಡತ್ತಿದ್ದ. ಹಾಗೆ ಹುಣ್ಣಿಮೆನೂ ಐತಿ, ಎಲ್ಲರೂ ಕೂಡಿ ಹೋಗಮಂತೇಳಿ ರೆಡಿ ಆಗೀವಿ. ನನ್ನ ಮಗ ಹೋಗಿ ಅಲ್ಲಿ ಕೂತ ನೋಡ್ರಿ ಗಾಡಿ ಮ್ಯಾಗ, ಅವ್ರ ಪಪ್ಪನ ಹತ್ರ ಬಿಟ್ಟು ಹೋಗ್ತಾರಂಥೇಳಿ. ಎಲ್ಲಾರು ಹೋಗೋದಿತ್ತಂದ್ರೆ ನಮ್ಕಿಂತ ಮೊದಲು ಹೋಗಿ ಅವ್ನ ಗಾಡಿ ಮ್ಯಾಗ ಏರ್ ಕೂತ್ ಬಿಡ್ತಾನೆ, ಎಲ್ಲ ಕಡೆ ಬೆನ್ನು ಹತ್ತಾನ. ಅವ್ನಿಗೆ ಗಾಡಿ ಮ್ಯಾಗ ಹೋಗೋದಂದ್ರೆ ಭಾಳ ಖುಷಿ ಆಗ್ತೈತಿ.
ಟಿಕ್ಕ ಯಾರು ಹಚ್ಚಾರ? ಮಮ್ಮಿ ಹಚ್ಚಾರ? ಅದನ್ನು ಹಚ್ಚಾಳ? ಚಂದ ಕಾಣಿಸತ್ತಿಲ್ಲ? ಸೂಪರ್ ಸೂಪರ್ ಚೀಲ ಹ್ಞೂ ತಗೋ. ಹ್ಞೂ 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 ಹ್ಞೂ.
ಕೊನೆಗೂ ಮಠಕ್ಕಂತೂ ಬಂದು ಮುಟ್ಟಿದೆವು ನೋಡ್ರಿ. ಒಂದು ಹನ್ನೊಂದು ಅದಾಗಿತ್ತು ಅನ್ನಿಸ್ತೈತಿ. ಮನೆಯಾಗ ಹನ್ನೊಂದಕ್ಕೆ ಆಗಿತ್ತು, ಹತ್ತುವರೆ ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಮನೆಗೆ ಬಿಟ್ವಿ. ಅಂದ್ರೆ ಭಾಳ ದೂರ ಏನಿಲ್ಲ, ನಮ್ಮ ಊರಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಐತಿ. ದೇವಸ್ಥಾನ ಇನ್ನೂ ಕಟ್ಟಡ ನಿರ್ಮಾಣ ಹಂತದಾಗ ಐತಿ. ಯಾವಾಗ ಪೂರ್ತಿಯಾಗಿ ಮುಗೀತದ, ಯಾವ್ಯಾವ ರೀತಿಯಾಗಿ ಗುಡಿ ಪೂರ್ತಿ ಕಂಪ್ಲೀಟ್ ಮಾಡ್ತಾರ ಅಂತ ಖುಷಿ ಐತಿ, ನೋಡ್ಬೇಕಂತ ಭಾಳ ಖುಷಿ ಐತಿ. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಯಾಕಂದ್ರೆ ಎಲ್ಲ ಮ ಹಿಂದ್ಕಿನ ಕಾಲ್ದಾಗ ಯಾವ ರೀತಿ ದೇವಸ್ಥಾನಗಳಿಗೆ ಶಿಲ್ಪಕಲೆ ಇದ್ವಲ್ಲ ಆ ರೀತಿ ಎಲ್ಲ ಕೆತ್ತನೆ ಮಾಡಬೇಕು. ಆದರೆ ಈಗ ಮಿಷನ್ದಲ್ಲೇ ಮಾಡ್ತಾರಂದ್ರೂ ಈಗ ಆದರೂ ಲೇಟ್ ಆಗ್ಲಕತ್ತೈತಿ. ಅವಾಗ ಹಿಂದ್ಕಿನ ಕಾಲ್ದಾಗ ಯಾವುದೂ ಮಷಿನ್ ಇರಲಿಲ್ಲ, ಏನೂ ಇರಲಿಲ್ಲ ಅಂದರೂ ಆಗಿನ ಶಿಲ್ಪಕಲೆ ನೋಡ್ಬೇಕು ರೀ, ಎಷ್ಟು ದಿನ ಅರೆ ಕಟ್ಟಿರ್ಬೋದು ಅವಾಗಿಂದೆಲ್ಲ ಕಟ್ಟಡಗಳು ನೋಡಿದ್ರೆ ಭಾಳ ಖುಷಿ ಆಗ್ತೈತಿ. ಯಾವುದೇ ಮಿಷಿನ್ ಇಲ್ಲ ಏನೂ ಇಲ್ಲ ಅಂದರೂ ಆಗಿನ ಕಾಲದಾಗ ಭಾರಿ ಭಾರಿ ಚಂದ ದೇವಸ್ಥಾನಗಳು ಕಟ್ಟಡಗಳು ಅದೆಲ್ಲ ಭಾಳ ದಿನ ಬಾಳಿಕೆ ಬರುವಂಗೆ ಕಟ್ಟ್ಯಾರ. ಇನ್ನೂ ಕಲ್ಲುಗಳು ಕೆತ್ತನೆ ಮಾಡೋದು ಮಾಡಾಕತ್ತಾರ. ಅಲ್ಲಿ ಹಿಂದ್ಗಡೆ ಏನೋ ಸ್ಟಾರ್ಟ್ ಐತಿ. ಹಾಗೆ ತುಪ್ಪ ನಾವು ಮೀಸಲ್ದು ಇನ್ನೊಂದು ಚೂರು ಇತ್ತು, ಅದನ್ನು ಇಲ್ಲಿ ದೀಪ ಹಚ್ಬೇಕಂತೇಳಿ ತೊಗೊಂಡು ಬಂದೀವಿ. ಯಾವಾಗಲೂ ಮೀಸಲ ಹಿಡಿದು ಮೀಸಲು ಬೆಣ್ಣೆ ಅದು ಮಾಡಿ ಬೆಣ್ಣೆ ಲಕ್ಷ್ಮೀ ಗುಡಿಗೆ ಅದು ಕೊಡ್ತೀವಿ. ಆಮೇಲೆ ತುಪ್ಪ ಅದು ದೇವ್ರಿಗೆ ದೀಪ ಅದು ಹಚ್ಚಿದ ಮೇಲೆ ನಾವು ಅಂದರೆ ಮಾರೋದೇನಾದರೂ ಇತ್ತಂದ್ರೆ, ಹಾಲು ಮಾರೋದಿತ್ತಂದ್ರೆ ಮೊದಲು ಮೀಸಲ ಹಿಡಿಬೇಕು, ಆಮೇಲೆ ಮಾರಬೇಕು. ಮೇಲಿನ ಮಠದಾಗ ಗುಡಿಗೆ ಹೋಗಿ ಅಲ್ಲಿ ದೇವಸ್ಥಾನದಾಗ ದರ್ಶನ ಮಾಡಿ ಮತ್ತು ಕೆಳಗಿನ ಮಠಕ್ಕೆ ಬಂದೆವು. ಬರೋದ್ರಾಗೆ ಮುತ್ತೆಯವರು ಇದನ್ನು ಸಿಕ್ಕರು, ಅವ್ರದ್ದು ದರ್ಶನ ಮಾಡಿಕೊಂಡು ಅವರು ಪ್ರಸಾದ ಕೊಟ್ಟರು. ಪ್ರಸಾದ ತೊಗೊಂಡು ಇಲ್ಲಿ ಪ್ರಸಾದ ಪ್ರತಿದಿನವೂ ಇರ್ತೈತಿ. ಅನ್ನ ಸಾರ ರೊಟ್ಟಿ ಎಲ್ಲ ಥರ ಇಟ್ಟಿರ್ತಾರೆ, ಯಾವಾಗ್ಲೂ ಪ್ರತಿದಿನವೂ ಇರ್ತೈತಿ. ಇವತ್ತು ಹುಣ್ಣಿಮೆ ಐತಲ್ರಿ, ಹಾಗಾಗಿ ಜಲ್ದಿನೇ ಮಾಡ್ಯಾರ, ಭಕ್ತರು ಬರ್ತಿರ್ತಾರೆ ಅಂತೇಳಿ. ಬರೋದ್ರಾಗೆ ಮೀಸಲು ಮಜ್ಜಿಗೆ ಇಟ್ಟಿದ್ರು. ಹಾಗೆ ಖಾಲಿ ಹೊಟ್ಟೆಲೇ ಹೋಗಬಾರ್ದು, ಅವರು ಪ್ರಸಾದ ತೊಗೊಂಡು ಹೋಗತ್ತೆ ಹೇಳಿದ್ರು. ಆಮೇಲೆ ಅನ್ನ ಸಾರ ನಮ್ಮ ಅಭಿ ಮತ್ತು ಅವ್ರ ಪಪ್ಪ ತಿಂದರು. ನಾವು ಉಪವಾಸ ಇದ್ವಲ್ಲ, ಗುರುವಾರ ಐತೆ ಅಂತೇಳಿ ಪೂಜೆ ಅದು ಮಾಡೀವಿ ಅಂತೇಳಿ, ಅದಕ್ಕೆ ನಾವು ಉಪವಾಸ ಐತಿ ಬ್ಯಾಡ ಅಂತೇಳಿ ಮಜ್ಜಿಗೆ ಮೀಸಲು ಮಜ್ಜಿಗೆ ತಂದಿಟ್ಟರು ಒಂದು ಗಡಿಗೆ. ಹೋಗೋದ್ರಾಗೆ ನಮಗೆ ಸಿಕ್ತು ಫಸ್ಟ. ಬೆಣ್ಣೆ ಎಲ್ಲ ಮ್ಯಾಗೆಲ್ಲ ಇದು ಕಾಣಿಸಾಕತ್ತಿದ್ದು, ಅಷ್ಟು ಗಟ್ಟಿ ಇದ್ದು ಮಜ್ಜಿಗೆ ಕುಡಿದ್ವಿ ಆಯಿ ಮತ್ತು ನಾನು ಇಬ್ಬರು ಒಂದೊಂದು ತಾಟ ಮಜ್ಜಿಗೆ ಕುಡಿದು ಹೊಳ್ಳಿ ವಾಪಸ್ ಊರಿಗೆ ಹೊಂಟೀವಿ.
ಕಾಲ್ ಕೆಸರು ಆತತ್ರ. ಹ್ಞೂ, ಗಾಡಿ ಮ್ಯಾಗೆ ಹೋಗತ್ತೇಳಿ ನೀನು. ಹ್ಯಾಂಗೆ ಕೊಡ್ತಾರ ತಗೋಬೇಕು. ಹಾಂ, ಇಲ್ಲ, ಅದು ಇದಕ್ಕೆ ಹೋಗ್ಯಾರ.
ಹೊಲದಾಗ ದನಗಳು ಅದಾವಲ್ರಿ, ಹಾಗಾಗಿ ನೀರು ಒಂದು ಸ್ವಲ್ಪ ಜಾಸ್ತಿ ಹತ್ತಾವು. ನೀರು ತುಂಬ್ಕೊಂಡು ಇಟ್ಕೋಬೇಕಲ್ಲ. ಆಮೇಲೆ ಮೊದ್ಲಿನ ಬ್ಯಾರಲ್ ಒಂಚೂರು ಇದು ಆಗಿಬಿಟ್ಟೈತಿ, ಅದಕ್ಕೆ ಹೋಲ್ ಆಗೈತಿ, ಅದೆಲ್ಲ ನೀರು ಸೋರ್ಲಕತ್ತ. ಹಾಗಾಗಿ ಒಂದು ಬ್ಯಾರಲ್ ತೊಗೋಬೇಕಂತೇಳಿ ಅಚಾನಕ್ಕಾಗಿ ಬ್ಯಾರಲ್ ಮಾರೋರು ಹೊಂಟಿದ್ರು. ಕೇಳಿದೆವು, ಹನ್ನೆರಡು ನೂರು ರೂಪಾಯಿ ಹೇಳಿದ್ರು. ಆಮೇಲೆ ಬ ಒಂದು ಸ್ವಲ್ಪ ಕಡಿಮೆ ಮಾಡಿರಿ, ಎರಡು ತೊಗೋತೀವಿ ನಾನು ಎರಡು ಕೊಟ್ಟಾರ, ತೊಗೊಂಡಿವಿ. ಆಯಿಲ್ದು ಐತಿ, ಒಂದು ಸ್ವಲ್ಪ ಚಲೋ ಬಾಳ್ಕೆ ಬರ್ತಾವೆ. ಇದು ಒಂದು ಬಾತ್ರೂಮ್ಗೆ ಅಟ್ಯಾಚ್ ಮಾಡಕ್ಕೆ ಬರ್ತೈತಿ, ಮತ್ತು ಇನ್ನೂ ಒಂದು ಹೊಲದಾಗ ಒಯ್ಲಿಕ್ಕೆ ಬರ್ತದೆ ಅಂತೇಳಿ. ಆಮೇಲೆ ನಾವು ಹೊಲದಾಗ ಬೆಳೆಯೋದು ಏನಾರ ಔಷಧದ ಹೊಡೆಯುವಾಗ ಬೆಳೆಗೆ ಅವಾಗೂ ನೀರು ಬೇಕಾಗ್ತದಲ್ಲ, ಅದಕ್ಕಾಗಿ. ಆಮೇಲೆ ದನಗಳ್ನ ಅದಾವು, ತುಂಬಿಟ್ಟೆವಂದ್ರೆ ಬರ್ತೈತಿ. ಒಂದು ಚಲೋ ಐತಿ, ಜಾಸ್ತಿ ಏನು ಆಯಿಲ್ ಇಲ್ಲ. ಈ ಕಡೆದ ಒಂದು ಸ್ವಲ್ಪ ಕ್ಲೀನ್ ಅದ, ಆ ಕಡೆದು ಒಂದು ಸ್ವಲ್ಪ ಆಯಿಲ್ ಜಾಸ್ತಿ ಐತೆ ಅದ್ರಾಗಿನ್ನೂ. ಆಮೇಲೆ ಸಾವಿರ ರೂಪಾಯಿಗೆ ಒಂದು ಬ್ಯಾರಲ ಒಂದೆರಡು ಕೊಡ ಅಂತೇಳಿ ಈ ಥರ ಮಾರ್ಕೋತ ಬರ್ತಲ್ಲ, ಅವು ಒಂದು ಸ್ವಲ್ಪ ಲೋ ಕ್ವಾಲಿಟಿ ಇರ್ತಾವೆ, ಭಾಳ ದಿನ ತಾಳ್ಕೆ ಬರೋಂಗಿಲ್ಲ. ನಮ್ಮ ಅಭಿ ಮಲ್ಕೊಂಡಿದ್ದ, ಅಳ್ಳಕತ್ತಿದ್ದ, ಹಾಗಾಗಿ ಹೊರಗೆ ಬರೋದ್ರಾಗೆ ಕುರಿಗಳು ಹೊಂಟಿದ್ದು ನೋಡ್ಲಕತ್ತಾನ. ಈಗ ಬೆಳೆ ಒಂದು ಸ್ವಲ್ಪ ಕಡಿಮೆ ಆಗಿರ್ತೈತಿ, ರಾಶಿದಾಗಿರ್ತಲ್ಲ. ಈ ಥರ ಕುರಿ ಕಾಯೋರು ಕುರಿ ಮೇಯಿಸ್ಲಿಕ್ಕೆ ಊರ್ದಿಂದ ಊರಿಗೆ ಈ ರೀತಿಯಾಗಿ ಹೋಗ್ತಿರ್ತಾರೆ. ಮುಂದೆ ಕುರಿಗಳು ಹೊಂಟವು, ಹಿಂದವರೆಲ್ಲ ಈ ಅವ್ರ ಫ್ಯಾಮಿಲಿಗೆ ಏನೇನು ಹಾಕ್ತದೆ ಎಲ್ಲ ವಸ್ತುಗಳನ್ನು ಕುದುರೆ ಮೇಲೆ ಕಟ್ಟಿ ಮಕ್ಳಿಗೂ ಅದ್ರ ಕುದುರೆ ಮೇಲೆ ಕೂಡ್ಸ್ಯಾರ ನೋಡಿ. ಎಷ್ಟು ಚಂದ ಕೂತಾವ ಹುಡುಗರು. ಅವ್ರಿಗೇನು ಕೈ ಹಿಡಿಯೋದು ಬೇಡ, ಏನು ಬೇಡ. ಬಹುಶಃ ಕಟ್ಟ್ಯಾರ ಅಂತ ಅನ್ನಿಸ್ತೈತಿ, ಏನು ಹಿಡ್ಕೊಂಡು ಕೂತಾವ ಗೊತ್ತಿಲ್ಲ. ಎಷ್ಟು ಚಂದ ಕೂತಾವ ನೋಡ್ರಿ. ನನ್ನ ಮಗ ಅವ್ರಿಗೆ ಹಾಯ್ ಹಾಯ್ ಅಂತ ಹೇಳತ್ತಾನ.
ಹಾಯ್ ಹಾಯ್. ಹೋಯ್ತು ಇಲ್ಲ ಪಾಪ, ಕುದುರೆ ಮ್ಯಾಗ ಕೂತದ, ಕುದುರೆ ಮ್ಯಾಗ.
ಉಪವಾಸ ಇದ್ದ ಸಲುವಾಗಿ ಒಂದು ಸ್ವಲ್ಪ ಟೊಮೆಟೊ ಸಾರು ಸಂಜೆಗೆ ಎಲ್ರಿಗೂ ಆಗ್ತೈತೆ ಅಂತೇಳಿ ಟೊಮೆಟೊ ಕುದ್ಲಿಕ್ಕೆ ಹಾಕಿನಿ. ಒಂದರಾಗ ಎರಡು ಭಾಗ ಮಾಡಿ ಹಾಕಿದೆವು ಅಂದರೆ ಈ ರೀತಿಯಾಗಿ ಮೇಲ್ಗಡೆ ಸಿಪ್ಪೆನ ಚೆಂದಾಗಿ ತೆಗಿಲಿಕ್ಕೆ ಬರ್ತಾವೆ. ಇಲ್ಲಾಂದ್ರೆ ಸಿಪ್ಪೆ ತೆಗಿಯಕ್ಕೆ ಬರಲ್ಲ, ಪೂರ್ತಿಯಾಗಿ ಹಾಗೆ ಹಾಕಿದೆವು ಅಂದ್ರೆ ಜಲ್ದಿ ಬರೋಂಗಿಲ್ಲ. ಈ ಥರ ಒಂದರದಾಗ ಎರಡು ಭಾಗ ಮಾಡಿದೆ ಅಂದ್ರೆ ಭಾಳ ಜಲ್ದಿನೇ ಮ್ಯಾಗಿನ ಸಿಪ್ಪೆನ ಕಿತ್ತಿ ಬರ್ತಾವೆ, ಕಿತ್ತು ತೆಗಿಲಿಕ್ಕೆ ಬರ್ತೈತಿ. ಟೊಮೆಟೊ ಸಾರು ಮಾಡಿದೆ, ಮತ್ತು ಒಂದು ಸ್ವಲ್ಪ ಚಪಾತಿ ಹಾಲು ಹಾಕ್ಕೊಂಡು ಊಟ ಮಾಡೋದೈತೆ ಅಂತೇಳಿ ಹಾಲು ಹಾಕ್ಕೊಂಡು. ನೀವು ಉಪವಾಸ ಇದ್ದಾಗ ಒಟ್ಟು ಒಂದು ಟೈಮ್ ಅಷ್ಟೇ ಊಟ ಮಾಡೋದು. ಅದನ್ನು ಬಿಟ್ಟು ಮತ್ತೇನು ಅವಲಕ್ಕಿ, ಉಪ್ಪಿಟ್ಟು, ಆಮೇಲೆ ಸಾಬುದಾನಿ, ಒರೆದಕ್ಕಿ ಕಿಚಡಿ ಆ ಥರ ಏನೂ ತಿನ್ನೋಂಗಿಲ್ಲ. ಬರೀ ಚಹಾ, ಒಂದು ಕಪ್ ಚಹಾ ಕುಡಿದಿದ್ವಿ. ಸಂಜೆಗೆ ರಾತ್ರಿಗೆ ಊಟ ಮಾಡಿದ್ವಿ. ಚಪಾತಿ ಸಕ್ಕರೆ ಹಾಲು ಊಟ ಮಾಡಿ ಮೇಲ್ಗಡೆ ಅನ್ನ ಮತ್ತು ಸಾರು ಊಟ ಮಾಡತ್ತೀನಿ. ಬರ್ರಿ ಊಟ ಮಾಡಮು. ಮನೆಯಲ್ಲಿ ಮೂರು ಬೆಕ್ಕಿನ ಮರಿಗಳು ಅದಲ್ರಿ, ಅವೇನು ನಾವು ಸಾಕಿಲ್ಲ, ತಾನಾಗೆ ಬಂದಿದ್ದದಾವು. ಅದ್ರ ತಾಯಿ ಕರ್ಕೊಂಡು ಬಂದೈತಿ. ಅದಕ್ಕೆ ಅನ್ನ ಮತ್ತು ಹಾಲು ಹಾಕಿ ಇಲ್ಲಿ ಇಟ್ಟಿನಿ ತಿಂತಾವಂಥೇಳಿ. ಆದ್ರೆ ತಿಂದು ಒಂದೆರಡು. ಇದು ಬೆಕ್ಕು ನೋಡ್ರಿ ಬಿಳಿದೇನೈತಲ್ಲ, ಇದಕ್ಕೆ ಕಣ್ಣಿಗೇನೋ ಡ್ಯಾಮೇಜ್ ಆಗೈತಿ, ಸಿಗಾಕ್ತಾ ಇರಲಿಲ್ಲ ಒಟ್ಟ. ಮುಂಜಾನೆ ನೋಡಿ ನನಗಂತೂ ಗಾಬರಿ ಆಗಿಬಿಟ್ಟಿತ್ತು, ಎಲ್ಲಿ ಕಣ್ಣೇ ಕಳೆದದಂತೇಳಿ. ಅಷ್ಟು ಕಣ್ಣಾಗ ರಕ್ತ ಬರಾಕತ್ತಿತ್ತು. ಫಸ್ಟ್ ಒಂದೇ ಕಣ್ಣಿಗೆ ಅನ್ಸಾತಿತ್ತು, ಈಗ ನೋಡಿದ್ರೆ ಎರಡೂ ಕಣ್ಣಿಗೆ ಡ್ಯಾಮೇಜ್ ಆಗೈತಿ. ಹಿಡಿಯಕತ್ರೆ ಕೈಗೆ ಸಿಗಲ್ಲಾಗ್ಯಾವ. ಏನರೇ ಕ ಮೈಗೆ ಗಾಯ ಆಗಿತ್ತಂದ್ರೆ ಅರ್ಶಿಣದ ಹಚ್ಚಿದ್ರೆ ಕಡಿಮೆ ಆಗ್ತೈತಿ. ಆದ್ರೆ ಗಾಯ ಆಗಿದ್ದು ಕಣ್ಣಿಗೆ ಐತಲ್ಲ, ಏನೂ ಹಚ್ಚೋಕ್ಕಾಗಂಗಿಲ್ಲ. ಏನಾದರೂ ಸಿಕ್ಕರೆ ಒಂದು ಸ್ವಲ್ಪ ಸರ್ಕಾರ ದವಾಖಾನ್ಯಾಗ ದನದ ದವಾಖಾನೆ ಇರ್ತಲ್ಲ, ಅಲ್ಲಿ ಹೋಗಿ ತೋರಿಸ್ಬೋದು. ನಮ್ಮ ನೋಡಿದ್ರೆ ಓಡಿ ಹೋಗ್ಲಿಕತ್ತಾವು, ಏನು ಮಾಡ್ತೀವಿ ಅನ್ನಂಗಾಗಿ. ಅನ್ನ ಮತ್ತು ಹಾಲು ಹಾಕಿಟ್ಟಿನಿ, ತಿಂದ ಒಂದಿಷ್ಟು.
ಈಗ ಒಂದು ಸ್ವಲ್ಪ ಕೆಮ್ಮ ನೆಗಡಿ ಜಾಸ್ತಿ ಬಂದೈತ್ರಿ. ಮಲ್ಕೊಳ್ಳೋ ಟೈಮ್ನಾಗ ಒಂದು ತತ್ತಿ ಗಿತ್ತಿ ತಂದು ಬಿಳಿ ಭಾಗ ಏನು ಇರ್ತೈತಲ್ಲ ಅದು ಹಾಕಿದೆ ಅಂದ್ರೆ ಕೆಮ್ಮು ಒಂದು ಸ್ವಲ್ಪ ಜಲ್ದಿ ಕಡಿಮೆ ಆಗ್ತದೆ. ಔಷಧಕ್ಕಿಂತ ಮೊಟ್ಟೆಗೆ ಕಡಿಮೆ ಆಗ್ತೈತಿ. ಜವಾರಿ ತತ್ತಿ ಸಿಗ್ಲಿಲ್ಲ ಅಂದ್ರೆ ಕಡೆಗೆ ಹೈಬ್ರಿಡ್ ಇದ್ರಲ್ಲಿ ಏನು ಇರ್ತದಲ್ಲ, ಅಂದರೆ ಅಂಗಡಿಯಲ್ಲಿ ಇರ್ತದಲ್ಲ, ಅದನ್ನು ಬೇಕಾದರೂ ಹಾಕ್ಬೋದು. ಈ ಕಡೆ ಶೇಂಗಾ ಹುರಿದಿಟ್ಟಿದ್ದೆ ನಾನು. ಶೇಂಗಾ ಚಟ್ನಿ ಖಾಲಿ ಆಗೈತಿ ಹಿಂಡಿ, ಹಾಗಾಗಿ ಆಯಿ ಒಳ್ಳಾಗ ಕುಟ್ತೀನಿ. ಒಳ್ಳಾಗ ಕುಟ್ಟಿದ್ದೆ ಚಲೋ ಆಗ್ತೈತಿ, ಮಿಕ್ಸರ್ಗೆ ಏನು ಹಾಕೋದು ಬೇಡ ಅಂತ ಹೇಳೋದು. ಹಾಗಾಗಿ ಒಳ್ಳದೆಲ್ಲ ಕ್ಲೀನ್ ಮಾಡಿಟ್ಟು ತೊಳೆದಿಟ್ಟಿನಿ, ಒಣಗೈತಿ. ಆಮೇಲೆ ಶೇಂಗಾನು ಹುರಿದಿಟ್ಟಿದ್ದೆ. ಆಯಿ ಕುಟ್ಲಾತಾಳ, ಶೇಂಗಾದ ಹಿಂಡಿ ಮಾಡಾತಾಳ. ನಮ್ಮ ಅಭಿ ಶೇಂಗದ ಕಾಳು ತಿಲ್ಲಾಕ ಮೊದ್ಲು ಅಲ್ಲೇ ಹೋಗಿ ಕೂತ್ಬಿಟ್ಟಾನ ಬೊಗಣಿ ಮುಂದೆ.
ಬೆಳಕಂದು ಕೊಟ್ಟರು ನೋಡು, ಮುದ್ದೆ ಮುದ್ದೆ ಇದೆ.
ಒಟ್ಟು ಶೇಂಗಾನ ಖಾಲಿ ಮಾಡ್ತೀನಿ, ಗುಳು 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 ನುಂಗಿನ ಹಿಂಡಿಗೆ ಬೇಕಪ್ಪು.
ಹಿಂಡಿ ಬೇಕು ಈಗ ಒಟ್ಟು ಕುಟ್ಟಲ್ ಹಿಂಡಿ.
ಹಾಂ, ಆಮೇಲೆ ಮತ್ತೆ ಅಲ್ಲಿಗೆ ಬರ್ನ ಕೊಟ್ಟಿದ್ರೈತೆ, ಚಲೋ ಇರ್ತೈತಿ.
ಎಣ್ಣೆ ಬೇಡ ಕುಟ್ಟಬೇಕಿಲ್ಲ, ಮುದ್ದೆ ಮುದ್ದೆ ಆಗ್ತದ, ಹಿಂಡಿ ಸ್ವಾದ ಆಗ್ತದೆ.
ಹಾಂ,
ರೈತರ ಮಿಕ್ಸರ್ ಹಿಂಡಿ ಜರ ಶೇಂಗಿಲ್ಲ, ಸ್ವಾದಿಲ್ಲ.
ಮಿಕ್ಸರ್ದಾಗ ಎಣ್ಣೆನೇ ಆಗಂಗಿಲ್ಲ ಅದು. ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಏನೋ ಹಾಕಿ ಮಿಕ್ಸರ್ಗೆ ಹಾಕ್ತಾರೆ, ಒಳ್ಳೆಣ್ಣೆ ಅಡ್ಗೆಗೆ ಹಾಕೋದು, ಅದ್ರಾಗ ಹಾಕೋದು.
ಅದೇ ಮುದ್ದೆ ಆದ ಸರಿ ಭಾಳ.
ಕೌಂಟ್ ಕೌಂಟ್ ಆತೈತಿ ಅದು ಆಮೇಲೆ.
ನಾಲ್ಕು ದಿನದ ಬೆಣ್ಣೆ ನೋಡ್ರಿ, ಬರೇ ಹಾಲಿನ ಮ್ಯಾಗಿಂದ ಕೆನೆ ತೆಗೆದು ಸ್ಟೋರ್ ಮಾಡಿ ಆಮೇಲೆ ಮಿಕ್ಸರ್ಗೆ ಹಾಕಿ ಬೆಣ್ಣೆ ತೆಗ್ದಿದ್ದು. ಈಗೆಲ್ಲ ಕ್ಲೀನಾಗಿ ತೊಳ್ಕೊಂಡು ಬಂದು ಇದಿಷ್ಟು ತುಪ್ಪ ಮಾಡಬೇಕು, ದಿನ ತಿಲ್ಲಕ್ಕಾಗ್ತೈತಿ. ಆಮೇಲೆ ಒಂಚೂರು ನೆಗಡಿ ಬಂದೈತಿ, ಯಾಕಂದ್ರೆ ಗುರುವಾರ ಐತಿ ಅಂತೇಳಿ ತಲೆ ಸ್ನಾನ ಮಾಡೀನಿ. ಅದ್ರಾಗ ಒಂದು ಸ್ವಲ್ಪ ಜಲ್ದಿ ನಶಿಕ್ನಾಗ ಜಳಕ ಮಾಡೋದ್ರಿಂದ ಮೊದಲೇ ತಣ್ಣಗೆ ಬೇರೆ ಹವಾಮಾನ ಐತಲ್ಲ, ಹಂಗಾಗಿ ನೆಗಡಿ ಜಲ್ದಿನೇ ಬರತ್ತದ. ನನ್ನ ಮಗ ಗುಳಿಗೆ ನಾನು ನುಂಗಿಸ್ತೀನಿ ಅಂತೇಳಿ ಅವ ನನಗೆ ನುಂಗಿಸ್ದ ಗುಳಿಗೆ. ಆಮೇಲೆ ಅವನಿಗೂ ಒಂದು ಸ್ವಲ್ಪ ನೆಗಡಿ ಕಮ್ಮಿ ಇರೋದ್ರಿಂದ ತತ್ತಿ ಒಂದಷ್ಟು ಹಾಕಿದೆ, ಬಿಳಿ ಭಾಗ ಅಷ್ಟೇ ಕುಡ್ದ. ಆಮೇಲೆ ಒಂದು ಸ್ವಲ್ಪ ತವೆ ಇಟ್ಟೀನಿ ಗ್ಯಾಸಿನ ಮ್ಯಾಗ, ಬೆಚ್ಚಗೆ ಒಂದು ಸ್ವಲ್ಪ ಕಾಲು ಅಂಗಾಲು ಎದೆ ತಲೆ ಎಲ್ಲ ಕಾಸ್ದೆ ಅಂದ್ರೆ ಒಂಚೂರು ನಿದ್ದೆ ಮಾಡ್ತಾನೆ, ಜಾಸ್ತಿ ಕೆಮ್ಮದು ಹತ್ತಂಗಿಲ್ಲ ರಾತ್ರಿ. ಹಳೆ ಬಟ್ಟೆ ತೊಗೊಂಡು ಕಾಟನ್ದು ತಲೆ ಕಾಸ್ಲಕತ್ತೀನಿ, ಬ್ಯಾಡ ಅನ್ನಕತ್ತಾನ, ಆದರೂ ಜೋರಿಲಿ ಕಾಸ್ಲಕತ್ತೀನಿ. ಒಂಚೂರು ನಿದ್ದೆ ಅದು ಮಾಡ್ತೈತಿ ಕಾಲು ಅಂಗಾಲು ಅದೆಲ್ಲ ಕಾಸಿದ್ರೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನನಗೂ ಒಂದು ಸ್ವಲ್ಪ ನೆಗಡಿ ಜಾಸ್ತಿ ಅದು ಅನ್ಸತ್ತು, ಹಾಗಾಗಿ ಬರೆಯೋದಿತ್ತು. ಆಮೇಲೆ ನೆಕ್ಸ್ಟ್ ಇನ್ನೊಮ್ಮೆ ಬರೆದ್ರೆ ಐತೆ ಅಂತೇಳಿ ಅಲ್ಲಿಗೆ ಬಿಟ್ಟೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ನೋಡ್ತಾರಿ, ಸಪೋರ್ಟ್ ಮಾಡಿ. Thank you.
ಒಣ ಚಡ್ಡಿ ಇಟ್ಕೋತ ಏನು ತಲೆ ಮ್ಯಾಗ ನಿಂದು? ಹಾಂ, ಕಾಶ್ ಬಿಡೋದ್ರಾಗ ಕೆಮ್ಸಾತದಲ್ಲ, ನೀನೇ ಎಲ್ಲ ಹೇಳ್ದವ ಕೆಮ್ಸಲಾತೈತಿ, ನನಗೆ ಬಿಸಿನೀರು ಕೊಡತ್ತೇಳಿ. ತೆಗಿ ಚಡ್ಡಿ ತೆಗಿಯೋದು, ತೆಗಿ ತಲೆ ಮ್ಯಾಗ ಕಾಸ್ತೀನಿ ತೆಗಿಯೋದು. ಕೆಮ್ಮಸ್ತೈತಿ ರಾತ್ರಿ ಬೆಳತಾನ ನಿದ್ದೆ ಮಾಡಂಗಿಲ್ಲ ನೀನು.